ವಿದ್ಯಾರ್ಥಿಗಳೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಸಂಕಲನಾತ್ಮಕ ಪರೀಕ್ಷೆ ಮೌಲ್ಯಮಾಪನ ಅಂತ ನೋಡೋಣ. ಈಗ ಇದರಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳನ್ನು, ಬಹು ಆಯ್ಕೆಯ ಪ್ರಶ್ನೆಗಳನ್ನು ಮೊದಲಿಗೆ ತಗೊಳ್ಳೋಣ. ಮೊದಲನೇದು ನಾಲ್ಕು ಮತ್ತು ಏಳರ ಮಸಾಹ ಅಂತ ಕೊಟ್ಟಿದ್ದಾನೆ. ಇಲ್ಲಿ ನಾಲ್ಕನ್ನು ತಗೊಂಡ್ರೆ ನಾಲ್ಕನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಮಾಡಿದರೆ ಎರಡೆರಡಲೆ ಎರಡ ಒಂದ್ಲೆ ಆಗುತ್ತೆ. ಅಂದರೆ ನಾಲ್ಕವನ್ನು ಎರಡು ಇಂಟು ಎರಡು ಇಂಟು ಒಂದು ಅಂತ ಬರೀಬೋದು. ಹಾಗೆಯೇ ಏಳು ಅಂತಕ್ಕಂಥದ್ದು ಮೊದಲನೇ ಅವಿಭಾಜ್ಯ ಸಂಖ್ಯೆ ಆಗಿರೋದ್ರಿಂದ ಏಳ ಒಂದ್ಲೆ ಅಷ್ಟೇ ಬರೀಬೋದು. ಹಾಗಾಗಿ ಏಳು ಇಂಟು ಒಂದು ಅಂತ ಬರುತ್ತೆ. ಮಾಸ ತಗೊಳ್ಳೋದಾದರೆ ನಮಗೆ ಸಾಮಾನ್ಯ ಅಪವರ್ತನ ಇರ್ತಕ್ಕಂಥದ್ದು ಒಂದು ಮಾತ್ರ ನಮಗೆ ಸಿಗುತ್ತೆ. ಹಾಗಾಗಿ ಇಲ್ಲಿ ನಮಗೆ ನಾಲ್ಕು ಮತ್ತು ಏಳರ ಮಾಸವನ್ನು ತಗೊಂಡ್ರೆ ಒಂದು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ನು, ಈ ಕೆಳಗಿನವುಗಳಲ್ಲಿ ರೇಖಾತ್ಮಕ ಬಹುಪದೋಕ್ತಿ ಅಂತ ಕೇಳಿದ್ದಾನೆ. ರೇಖಾತ್ಮಕ ಬಹುಪದೋಕ್ತಿಯನ್ನು ತಗೊಳ್ಳೋದಾದ್ರೆ ಘಾತಸೂಚಿ ಘಾತಸೂಚಿಯನ್ನು ತಗೊಂಡ್ರೆ ಘಾತಸೂಚಿ ಒಂದು, ಘಾತಸೂಚಿ ಎರಡು, ಘಾತಸೂಚಿ ಮೂರು. ಇಲ್ಲಿ ಒಂದಿದ್ರೆ ರೇಖಾತ್ಮಕ ಬಹುಪದೋಕ್ತಿ ಆಗುತ್ತೆ, ಎರಡಿದ್ರೆ ವರ್ಗ ಬಹುಪದೋಕ್ತಿ ಆಗುತ್ತೆ, ಮೂರಿದ್ರೆ ಘನ ಬಹುಪದೋಕ್ತಿ ಆಗುತ್ತೆ. ಹಾಗಾಗಿ ನಮಗೆ ಈ ಕೊಟ್ಟಿರೋದ್ರಲ್ಲಿ ನೋಡೋದಾದ್ರೆ ಘಾತಸೂಚಿ ಒಂದನ್ನು ಹೊಂದಿರತಕ್ಕಂಥದ್ದು P of x is equal to x ಅಂತಕ್ಕಂಥದ್ದು ಮಾತ್ರ ಇದೆ. ಹಾಗಾಗಿ ರೇಖಾತ್ಮಕ ಬಹುಪದೋಕ್ತಿ P of x is equal to x ಅಂತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಂಡ್ರೆ ಇದರಲ್ಲಿ A one x B one y plus C one is equal to zero ಮತ್ತು A two x B two y C two is equal to zero ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಯ ನಕ್ಷೆಯು ಛೇದಿಸುವ ರೇಖೆಗಳಾಗಿವೆ. ಹಾಗಿದ್ರೆ ಕೆಳ ಕೊಟ್ಟಿರ್ತಕ್ಕಂಥದ್ರಲ್ಲಿ ಯಾವುದು ಸರಿ ಅಂತ ಕೇಳಿದರೆ ಇಲ್ಲಿ ನಮಗೆ ಇವೆರಡೂ ಕೊಟ್ಟಾಗ ಕಂಡೀಷನ್ನು ಗೊತ್ತಿರಬೇಕು. A one by A two not equal to B one by B two, ಹಾಗೆಯೇ A one by A two is equal to B one by B two not equal to C one by C two. ಇನ್ನೊಂದು A one by A two is equal to B one by B two is equal to C one by C two. ಇಲ್ಲಿ ಈ ಕಂಡೀಷನ್ ಇದ್ದರೆ ಇದು ಛೇದಿಸುವ ರೇಖೆಗಳಿಗೆ ಬರುತ್ತೆ.
ಈ ಕಂಡೀಷನ್ಗಿದ್ರೆ ಇದು ಸಮಾಂತರ ರೇಖೆಗಳಿಗೆ ಬರುತ್ತೆ. ಈ ಕಂಡೀಷನ್ಗಿದ್ರೆ ಇದು ಐಕ್ಯಗೊಳ್ಳುವ ರೇಖೆಗಳಾಗುತ್ತೆ. ಹಾಗಾಗಿ ನಮಗೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಛೇದಿಸುವ ರೇಖೆಗಳಾಗಿರೋದ್ರಿಂದ ನಮಗೆ ಬಿ ಕರೆಕ್ಟ್ ಆಗಿರ್ತಕ್ಕಂಥ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ, ನಾಲ್ಕನೇದ. ಎರಡು x square is equal to ಮೂರು ಎಕ್ಸ್ ಮೈನಸ್ ಐದು ಈ ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ಕೊಟ್ಟಿದ್ದಾನೆ. ಇಲ್ಲಿ ವರ್ಗ ಸಮೀಕರಣದ ಆದರ್ಶ ರೂಪ ಅಂತ ತಗೊಂಡಾಗ ಅಲ್ಲಿಗೆ A x square plus B x plus C is equal to zero ರೂಪದಲ್ಲಿರ್ತಕ್ಕಂಥದ್ದು ವರ್ಗ ಸಮೀಕರಣದ ಆದರ್ಶ ರೂಪ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು two x square is equal to ಮೂರು ಎಕ್ಸ್ ಮೈನಸ್ ಫೈವ್. ಆವಾಗ ಟು ಎಕ್ಸ್ ಸ್ಕ್ವಯರ್ ಇದನ್ನ ಈ ಕಡೆ ತೊಗೊಂಬಂದರೆ ಮೈನಸ್ ಮೂರು ಎಕ್ಸ್ ಪ್ಲಸ್ ಐದು is equal to zero. ಅಂದರೆ ಇಲ್ಲಿ ನಮಗೆ ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಐದು is equal to zero, ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಒಂದು ಕ್ವಶನ್, ಹತ್ತು ಎಂಟು ಆರು ನಾಲ್ಕು ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಅಂತ ಕೇಳಿದರೆ, ಇಲ್ಲಿ ಸಾಮಾನ್ಯ ವ್ಯತ್ಯಾಸವನ್ನು ತಗೊಂಡ್ರೆ ಹತ್ತು ಎಂಟು ಆರು ನಾಲ್ಕು, ಹತ್ತು ಎಂಟು ಆರು ನಾಲ್ಕು, A one A two A three A four. ವ್ಯತ್ಯಾಸವನ್ನು ಕಂಡುಹಿಡಿಯೋದಕ್ಕೆ D is equal to A two minus C one, A three minus A two, ಹಾಗೆಯೇ A four minus A three. ಇಲ್ಲಿ ಎಂಟು ಮೈನಸ್ ಹತ್ತು, ಆರು ಮೈನಸ್ ಎಂಟು, ನಾಲ್ಕು ಮೈನಸ್ ಆರು, ಅಲ್ಲಿಗೆ ಮೈನಸ್ ಎರಡು ಮೈನಸ್ ಎರಡು ಮೈನಸ್ ಎರಡು. ಇಲ್ಲಿ ಸರಿಯಾದ ಉತ್ತರ ನಮ್ಮದು ಬಿ ಮೈನಸ್ ಟು ಅಂತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ X Y parallel to B C ಆಗಿದೆ. ಎ ಎಕ್ಸ್ ಎರಡು ಸೆಂಟಿಮೀಟ್ರು, ಬಿ ಎಕ್ಸ್ ನಾಲ್ಕು centimetre, A Y one point five centimetre, C V C Y ಈ ಬೆಲೆಯನ್ನು ಕೇಳಿದ್ದಾರೆ. ಇಲ್ಲಿ X Y parallel to B C ಆಗಿರೋದ್ರಿಂದ ಥೇಲ್ಸನ ಪ್ರಮೇಯವನ್ನು ನಾವು ಅಪ್ಲೈ ಮಾಡಿಕೊಂಡ್ರೆ A X by B X is equal to A Y by C Y.
ಎ ಎಕ್ಸ್ ಬೆಲೆ ಎರಡು ಬೈ ನಾಲ್ಕು is equal to one point five by C V C Y. ಹೊರೆ ಗುಣಾಕಾರ ಮಾಡಿದರೆ two into C Y is equal to ಇಲ್ಲಿ ಬರ್ತಕ್ಕಂಥದ್ದು ನಾಲ್ಕು ಇಂಟು ಒನ್ ಪಾಯಿಂಟ್ ಫೈವ್. ಅಲ್ಲಿಗೆ ಸಿ ವೈ ನಾಲ್ಕು into one point five by two, ಎರಡು ಒಂದಲೇ ಎರಡು ಎರಡಲೇ. C Y is equal to one point two five into two ಅಂದರೆ ಮೂರು ಸೆಂಟಿಮೀಟರ್ ಆಗ್ತಕ್ಕಂಥದ್ದು. ಅಲ್ಲಿಗೆ ಸರಿಯಾಗಿರ್ತಕ್ಕಂಥ ಉತ್ತರ ಮೂರು ಸೆಂಟಿಮೀಟರ್ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ತಗೊಂಡ್ರೆ ಈ ಕೆಳಗಿನವುಗಳಲ್ಲಿ ಎಕ್ಸ್ ಅಕ್ಷದ ಮೇಲಿರುವ ಬಿಂದು. ಇಲ್ಲಿ ನಾವು ನಿರ್ದೇಶಾಂಕವನ್ನು ತಗೊಂಡಾಗ ಇದು ವೈ, ಇದು X, X dash X, Y dash Y. X ಅಕ್ಷದ ಮೇಲಿರ್ತಕ್ಕಂಥವೆಲ್ಲವೂ ಕೂಡ ಎಕ್ಸ್ ಕಾಮ ಜೀರೋ ರೂಪದಲ್ಲಿ ಇರ್ತವೆ. ವೈ ಅಕ್ಷದಲ್ಲಿರ್ತಕ್ಕಂಥವು ಝೀರೋ ಕಾಮ ವೈ ರೂಪದಲ್ಲಿರ್ತವೆ. ಇಲ್ಲಿ ನಾವು ತಗೊಂಡಿರ್ತಕ್ಕಂಥದ್ದು ನೋಡಿದರೆ X comma zero, X comma zero ಅಂದರೆ ನಮಗೆ ಡಿ ಅಂತಕ್ಕಂಥದ್ದು, ತ್ರೀ ಕಾಮ ಝೀರೋ ಈ ರೂಪದಲ್ಲಿರ್ತಕ್ಕಂಥದ್ದು, ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ವೈ ಬಿಂದುವಿಗೆ ಇರುವ ದೂರ, ಮೂಲ ಬಿಂದು ಅಂದ ತಕ್ಷಣವೇ ಅದು ಝೀರೋ ಕಾಮ ಝೀರೋ. ಅಲ್ಲಿಗೆ ನಮ್ಗೆ ಸರಿಯಾಗಿರ್ತಕ್ಕಂಥ ಉತ್ತರ A X square, root of X square plus Y square ಆಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಒಂದು ಘನ ಬಹುಪದೋಕ್ತಿಯ ಡಿಗ್ರಿಯನ್ನು ಕಂಡುಹಿಡಿಯಿರಿ ಅಥವಾ ಬರೆಯಿರಿ. ಘನ ಅಂದ ತಕ್ಷಣನೇ ಘನ ಬಹುಪದೋಕ್ತಿಯ ಡಿಗ್ರಿ ಮೂರು ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಪಿ ಆಫ್ ಎಕ್ಸ್ ಬಹುಪದೋಕ್ತಿಯ ನಕ್ಷೆಯನ್ನು ಕೆಳಗೆ ನೀಡಿದೆ. ಪಿ ಆಫ್ ಎಕ್ಸ್ನ ಶೂನ್ಯತೆಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಇಲ್ಲೊಂದಿದೆ, ಇದೊಂದಿದೆ, ಇದೊಂದಿದೆ. ಅಲ್ಲಿಗೆ ಶೂನ್ಯತೆಗಳು ನಮಗೆ ಮೂರು ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕಗಳ ಸ್ಥಿರ ಜೋಡಿಯ ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತದೆ? ಸ್ಥಿರ ಜೋಡಿ ಅಂದ ತಕ್ಷಣನೇ ನಮಗೆ ಅಪರಿಮಿತವಾಗಿರ್ತಕ್ಕಂಥ ಸ ಪರಿಹಾರಗಳನ್ನು ಹೊಂದಿರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಬಂತು ಮೊದಲ ಎನ್ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥದ್ದು. ಧನ ಪೂರ್ಣಾಂಕಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾನೆ. ಹಾಗಾಗಿ ಇಲ್ಲಿ S N is equal to N into N plus one by two. Next ಬಂತು ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ M N L similar triangle Tribhuja Q P R ಆಗಿದೆ. ಇಲ್ಲಿ ಬಳಸಿರುವ ಸಮರೂಪತೆಯ ನಿಬಂಧನೆಯನ್ನು ಹೆಸರಿಸಿ ಅಂತ ಕೇಳಿದ್ದಾನೆ. ಇದು ಬಾಹು, ಕೋನ, ಬಾಹು. ಹಾಗಾಗಿ ಬಾಹು, ಕೋನ ಮತ್ತು ಬಾಹು ಈ ಸಮರೂಪತೆಯ ನಿಬಂಧನೆಯನ್ನ ಇಲ್ಲಿ ಬಳಸಿರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು x into x minus six is equal to zero ಇದೆ. X into x minus zero, ಇಲ್ಲಿ x is equal to zero comma x minus six is equal to zero, ಅಲ್ಲಿ x my is equal to six, ಬೆಲೆಗಳು ಝೀರೋ ಕಾಮ ಸಿಕ್ಸ್, ಇದು ಎಕ್ಸಿನ ಮೂಲಗಳು. ನೆಕ್ಸ್ಟ್ ಎಪ್ಪತ್ತೈದನ್ನು ಅದರ ಅವಿಭಾಜ್ಯ ಅಪವರ್ತನಗಳು ಅಂದರೆ ಎಪ್ಪತ್ತೈದನ್ನು ತಗೊಳ್ಳೋದಾದರೆ ಮೂರು, ಮೂರೆರಡಲೆ ಮೂರೈದಲೆ, ಐದೈದಲೆ ಐದ ಒಂದಲೆ, ಅಲ್ಲಿಗೆ ಎಪ್ಪತ್ತೈದು is equal to ಮೂರು ಇಂಟು ಐದು ಇಂಟು ಐದು ಅಥವಾ ಮೂರು ಇಂಟು ಐದು ಸ್ಕ್ವೇರ್ ಅಂತ ತಗೋಬೋದು. ನೆಕ್ಸ್ಟ್ ಬಂತು ಐದು ಕಾಮ ಎಕ್ಸ್ ಕಾಮ ಹನ್ನೊಂದು ಸಮಾಂತರ ಶ್ರೇಣಿಯಲ್ಲಿದ್ದಾಗ ಎಕ್ಸಿನ ಬೆಲೆ ಅಂತ ಕೇಳಿದ್ದಾರೆ. ಐದು ಎಕ್ಸ್ ಹನ್ನೊಂದು, ಇದನ್ನು A one, A two, A three, ಅಲ್ಲಿಗೆ A two minus A one, A three minus A two, x minus ಐದು, ಹಾಗೆಯೇ ಹನ್ನೊಂದು ಮೈನಸ್ ಎಕ್ಸ್, ಅಲ್ಲಿಗೆ ಮೈನಸ್ ಎಕ್ಸ್ ಈ ಕಡೆ ತಂದರೆ x plus x is equal to ಹನ್ನೊಂದು ಮೈನಸ್ ಐದು ಈ ಕಡೆ ಬಂದರೆ ಪ್ಲಸ್ ಐದು ಆಯಿತು. Two x is equal to ಹದಿನಾರು, ಎಕ್ಸ್ is equal to ಹದಿನಾರು ಬೈ ಎರಡು, ಎಕ್ಸ್ is equal to ಎರಡು ಒಂದಲೇ ಎರಡು ಎಂಟಲೆ, ಅಂದರೆ ಎಕ್ಸಿನ ಬೆಲೆ ಎಂಟಾಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಮುಂದಿನ ಕ್ವಶನ್ಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.